ಬಹಳ ಖುಷಿ ಆಗ್ತಾ ಇದೆ. ಪ್ರತಿ ಸಲ ಒಂದಿರುತ್ತೆ, ಫಸ್ಟ್ ಡೇ ಫಸ್ಟ್ ಶೋ ನನ್ನ ಅಭಿಮಾನಿಗಳ ಜೊತೆ ಸಿನಿಮಾ ನೋಡಬೇಕು ಅಂತ. ಇವತ್ತು ಭೈರಾದೇವಿ ಸಿನಿಮಾ ನೋಡಿದ್ದೀನಿ. ಬಹಳ ವರ್ಷದ ನಂತರ ಈ ಥರ ಒಂದು ರೆಸ್ಪಾನ್ಸ್ ಸಿಕ್ಕಿದೆ ನನಗೆ. ಬಹಳ ಬಹಳ ಖುಷಿ ಆಗ್ತಿದೆ. ನಾನು ಎಷ್ಟು thanks ಹೇಳಿದ್ರು ಸಾಲದು. ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅನ್ನೋ ಆಸೆ ಮತ್ತೆ ನನ್ನಲ್ಲಿ ಮೂಡ್ ಮೂಡ್ತಾ ಇದೆ. ಇವತ್ತು ನಾವು ಎಕ್ಸಾಮ್ ಬರ್ ಬರ್ದಿದ್ದೀವಿ, ಅದ್ರ ರಿಸಲ್ಟ್ ಇವತ್ತು ಸಿಗ್ತಾ ಇದೆ ನಮಗೆ.
ಮೇಡಮ್, ಎಲ್ಲೋ ಒಂದ್ ಕಡೆ ಆಪ್ತ ಮಿತ್ರ ಸಿನಿಮಾ ನೆನಪಿಸ್ತಾ ಇದೆ ಸಿನಿಮಾ. ಯಾಕಂದ್ರೆ ಆ ಥರದ್ದೊಂದು ಸಿನಿಮಾಗಳನ್ನ ಮರೆಯಾಗ್ಬಿಟ್ಟು ಮತ್ತೆ ವಾಪಸ್ ಬಂದ್ರೆ ಭೈರಾದೇವಿ.
ಹೌದು, ಹಾರರ್ ಜಾನರ್, ಬಟ್ ಆಪ್ತ ಮಿತ್ರ ಅನ್ನೋದೇ ಬೇರೆ ತರ ಇದೆ, ಭೈರಾದೇವಿ ಅನ್ನೋದೇ ಬೇರೆ ತರ ಇದೆ. ಸಿನಿಮಾದಲ್ಲಿ ಕಾಳಿ ಇರ್ಬೋದು, ಅಘೋರಿ ಇರ್ಬೋದು, ಇನ್ನೂ ಹಲವಾರು ಪಾತ್ರಗಳು ಸೀಕ್ರೆಟ್ ಆಗಿದೆ. ಸೊ ಇವತ್ತೆಲ್ಲ ರಿವೀಲ್ ಆಗಿದೆ. ನಂದು ಇನ್ನೊಂದು ಪಾತ್ರನೂ ಇದೆ. ಸೊ ಇವತ್ತು ಹೇಳ್ಕೋಬಹುದು, ಇಷ್ಟು ದಿವಸ ಹೇಳಕ್ ಆಗ್ತಾ ಇರಲಿಲ್ಲ. ಸೊ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಎಲ್ಲ ಕಡೆನೂ. So thank you, thank you so much ಎಲ್ರಿಗೂ.
madam, ಅವತ್ತು ಹೇಳಿದ್ರಿ ಒ- ಒಳ್ಳೆ ಸಿನಿಮಾ ಮಾಡಿದೀವಿ, ಅಕಸ್ಮಾತ್ ಸೋತ್ರೆ ಮತ್ತೆ ನಾನು ಸಿನಿಮಾ ಮಾಡಲ್ಲ ಅಂತ.
ತುಂಬಾ
ಇವತ್ತು ಈ ರೆಸ್ಪಾನ್ಸ್ ಎಷ್ಟು ಖುಷಿ ಕೊಡ್ತಾ ಇದೆ?
ಅವತ್ತು ಹೇಳಿದ್ದೆ ನಾನು, ಬಟ್ ಈ ಸಿನಿಮಾನ ಸೋಲಕ್ಕೆ ಜನಗಳು ಬಿಟ್ಟಿಲ್ಲ, ಗೆಲ್ಸಿದ್ದಾರೆ. ಖಂಡಿತವಾಗ್ಲೂ ಇನ್ನು ಒಳ್ಳೊಳ್ಳೆ ಸಿನಿಮಾಗಳನ್ನ ನನ್ನ ಪ್ರೊಡಕ್ಷನ್ ಇಂದ ಮತ್ತೆ ನಾನು ನಾಯಕಿಯಾಗಿ ಬೇರೆಯವ್ರನ್ನ ನಾಯಕಿಯಾಗಿ ನಾಯಕರನ್ನ ಒಳ್ಳೊಳ್ಳೆ ನಟ ನಟಿಯರನ್ನ ನನ್ನ ಇಂಡಸ್ಟ್ರಿ ನನ್ನ ಬ್ಯಾನರ್ ಮೂಲಕ ಕರ್ಕೊಂಡು ಬರ್ತೀನಿ ನಾನು.
ಮೇಡಮ್, ತುಂಬಾ ಕಷ್ಟಪಟ್ಟಂತ ಸಿನಿಮಾ ಈಗ ಹೇಗೆ ಅನಿಸ್ತಾ ಇದೆ?
ಹೌದು, ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಏನ್ ಗೊತ್ತಾ, ನಾವಿಷ್ಟು ಕಷ್ಟಪಟ್ಟು ಒಂದು ಸಿನಿಮಾ ಮಾಡ್ತೀವಿ, ಏನಕ್ಕೋಸ್ಕರ ಮಾಡ್ತೀವಿ? ನಾನು ಮತ್ತೆ ಬಣ್ಣ ಹಚ್ಚಿದೆ ಜನರಿಗೋಸ್ಕರ. ಸೊ ಅವ್ರಿಗೆ ಸಿನಿಮಾ ಇಷ್ಟ ಆಗಿಲ್ಲ ಅಂದ್ರೆ ನಾನು ಸಿನಿಮಾ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿದ್ದೆ. ಬಟ್ ಇವತ್ತೆಲ್ಲರೂ ನನ್ನ ತುಂಬಾ ಇಷ್ಟಪಟ್ಟಿದ್ದಾರೆ, ಸಿನಿಮಾನ ಇಷ್ಟಪಟ್ಟಿದ್ದಾರೆ, ಅನು ಅಕ್ಕನ ಇಷ್ಟಪಟ್ಟಿದ್ದಾರೆ, ರಮೇಶ್ ಸರ್ ಕ್ಯಾರೆಕ್ಟರ್ ಇಷ್ಟಪಟ್ಟಿದ್ದಾರೆ, ಡೈರೆಕ್ಷನ್ ಇಷ್ಟಪಟ್ಟಿದ್ದಾರೆ. ಸೊ ಇವತ್ತು ನನಗೆ ಒಂದು ಆ, ಒಂದು ಹೇಗೆ ಹೇಳೋದು, ಈ ರೆಸ್ಪಾನ್ಸ್ ನೋಡ್ತಾ ಇರುವಾಗ ಆ ಖುಷಿನ ನನಗೆ ಯಾವ ರೀತಿ ಹೇಳ್ಕೋಬೇಕು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ. ನೋಡಿ ಎಷ್ಟು ಒಳ್ಳೆ ರೆಸ್ಪಾನ್ಸ್ ಬಂದಿದೆ.
ಟೂ ಯಾವಾಗ ಟೂ ಟೂ ಯಾವಾಗ ಆಗುತ್ತೆ?
ಆದಷ್ಟು ಬೇಗ ಪಾರ್ಟ್ ಟೂನು ನಾವು ಅನೌನ್ಸ್ ಮಾಡ್ತೀವಿ.
ಅನು ಮೇಡಮ್ ಹೇಳಿ ನಿಮ್ಮ
ಸಾಂಗ್ ಅಂದ್ರೆ ಇವಾಗ ಯಾರ್ಯಾರು ದೇವ್ರನ್ನ ತುಂಬಾ ಭಯ ಭಕ್ತಿಯಿಂದ ಇದ್ ಮಾಡ್ತಾ ಇರುವಾಗ ನೋಡಿ, ನಾನು ದೇವಿನ ತುಂಬಾ ಪೂಜಿಸ್ತೀನಿ. ಸೊ ಅಂಥವ್ರಿಗೆ ಆ ಥರ ಸಾಂಗ್, ದೇವಿ ಸಾಂಗ್, ಅಗೋರಿ ಸಾಂಗ್ ಇಷ್ಟಪಡ್ತಾರೆ. ಅಷ್ಟೇ ಅಲ್ಲ, ಬೇರೆ ಇನ್ನೊಂದು ಸಾಂಗು ಇದೆ, ಡ್ಯುಯೆಟ್ ಸಾಂಗ್, ಅದನ್ನ ಇವಾಗ ನೋಡಿದ್ದೀರಾ, ಕಲರ್ಫುಲ್ಲು ಇದೆ. ಒಂದು ಸ್ಟೋರಿ ಜೊತೆಗೆ ಈ ಕಾಳಿ ಇರ್ಬೋದು, ಅಗೋರಿ ಇರ್ಬೋದು, ಒಂದು ಕತೆ ಜೊತೆ ಜೊತೆಯಲ್ಲಿ ಹೋಗ್ತಾ ಇರತ್ತೆ.
ಮ್ಯಾಮ್, ಸಿನಿಮಾ ಆದ್ಮೇಲೆ ಪೂಜಾ ಹವನ ಎಲ್ಲ ಜಾಸ್ತಿ ಆಗಿದೆ, ಏನಾದ್ರು ತೊಂದರೆ ಆಗ್ತಾ ಇದೆಯಾ ಹೇಗೆ ಅಂತ?
ಅಂದ್ರೆ ತೊಂದರೆಗಳು ಬಹಳಷ್ಟು ಆಗಿದೆ ಈ ಸಿನಿಮಾಗೆ. ಯಾಕಂದ್ರೆ ರಿಲೀಸ್ ಮಾಡಕ್ಕೆ ಆಗ್ತಾ ಇರ್ಲಿಲ್ಲ. ಎಷ್ಟೋ ಸಲ ನಾವು ರಿಲೀಸ್ ಮಾಡ್ಕೋಬೇಕು ಅಂತ ಅನ್ಕೋ ಅನ್ಕೋತಾ ಇದ್ವಿ, ಬಟ್ ನಮ್ಗೆ ಏನೋ ಒಂದು ಅಡಚಣೆಗಳು ಬರೋದು. ಹಾಗಾಗಿ ನಾನು ಎಲ್ಲೋ ಯೋಚನೆ ಮಾಡ್ತಾ ಇದ್ದೆ, ಆ ಕಾಳಿ ಗೆಟಪ್ ಹಾಕಿರೋದ್ರಿಂದ ಏನಾದ್ರೂ ನಮ್ಗೆ ಅಡಚಣೆಗಳು ಬರ್ತಾ ಇದೆಯಾ ಅಂತ. ಹಾಗಾಗಿ ನಿನ್ನೆ ನಾನು ಆ ಕಾಳಿಯಮ್ಮನ ದೇವಸ್ಥಾನದಲ್ಲಿ ಆ ಪೂಜೆ ಎಲ್ಲ ಮಾಡಿ, ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ, ವ್ರತದಲ್ಲಿದ್ದೀನಿ. ಆ್ಯಕ್ಚುಲಿ ನಾನೀಗ ವ್ರತ ಮಾಡ್ತಾ ಇದ್ದೀನಿ ಸಿನಿಮಾ ಸಕ್ಸಸ್ ಆಗಲಿ ಅಂತ. ಯಾಕಂದ್ರೆ ಇವತ್ತಿಂದ ಆ, ನವರಾತ್ರಿ ಸ್ಟಾರ್ಟ್, ದಸರಾ ಶುರು ಆಗಿದೆ. ಸೊ ನಮ್ಮ ದ ದಸರಾ ಟೈಮಲ್ಲಿ ನಮ್ಮ ಮನೇಲೂ ಕೂಡ ವಿಗ್ರಹ ಇಡ್ತೀವಿ. ಒಂಬತ್ತು ದಿವಸ ಏನು ಪೂಜೆ ನೈವೇದ್ಯ ಈ ಥರದ್ದೆಲ್ಲ ನಮ್ಮ ಮನೇಲೂ ದಿನನಿತ್ಯ ಪೂಜೆ ನಡೀತಾ ಇರುತ್ತೆ, ಬೆಳಿಗ್ಗೆ ಸಂಜೆ ಎಲ್ಲ.
ಎಲ್ಲೋ ಒಂದ್ ಕಡೆ ದೇವಿನ ಒಂದು ಮತ್ತೆ ಮತ್ತೆ ಆಗ್ತದೆ ದೇವಿ ಆರಾಧಕರಿಗೆ ನವರಾತ್ರಿ ಮೊದಲ ದಿನ.
ಹೌದು, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಗೊತ್ತಿಲ್ದಿರ ಒಂದು ತಿಂಗಳಲ್ಲಿ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಕರೆಕ್ಟಾಗಿ ಆ ದಸರಾ ಶುರು ಆಗೋ ದಿವಸನೇ ಇವತ್ತೇ ಶುರು ಆಗಿದೆ, ನಮ್ಮ ಸಿನಿಮಾ ಬಿಡುಗಡೆ ಆಗಿದೆ. ಸೊ ಏನೋ ಒಂದು ಕನೆಕ್ಷನ್ ಇದೆ, ಏನೋ ಒಂದು ಪವರ್ ಇದೆ ಈ ಸಿನಿಮಾದಲ್ಲಿ ಅಂತ ನನಗೆ ಅನಿಸ್ತಾ ಇದೆ.
ತುಂಬಾ ದಿವಸದ ನಂತರ ಥಿಯೇಟರ್ ಬರ್ತಾ ಇದ್ದೀರಾ, ರೆಸ್ಪಾನ್ಸ್?
ಓ ಸೂಪರ್ ಸೂಪರ್, ಸಕ್ಕತ್ತಾಗಿದೆ ರೆಸ್ಪಾನ್ಸ್. ಎಲ್ಲ ನನ್ನ ಕನ್ನಡ ಅಭಿಮಾನಿಗಳಿಗೆ ನಾನು ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನನ್ನ ಸಿನಿಮಾನ ಯಶಸ್ಸು ಮಾಡಿಕೊಟ್ಟಿದ್ದಕ್ಕೆ. ಆಲ್ರೆಡಿ ಯಶಸ್ಸಾಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ ಅವ್ರ ರೆಸ್ಪಾನ್ಸ್ ನೋಡುವಾಗ. ಇನ್ ಇನ್ನೇನಿದ್ರು ನೀವೇ ಹೇಳಬೇಕು.
O T T ಆಮೇಲೆ ಇದೆಲ್ಲ ಆಗಿದೆ.
ಹಾಂ,
ಮ್ಯಾಮ್, ಇವಾಗ ರಮೇಶ್ ಸರ್ ಅಮೃತ ವರ್ಷಿಣಿ ಆದ್ಮೇಲೆ ಆ ಶೇಡಲ್ಲಿ ಕಾಣಿಸ್ಕೊಂಡಿರೋದು ಈ ಸಿನಿಮಾದಲ್ಲೇ. ಸಪೋಸ್ ಒಂದು ಹೀರೋ ಹಿಂದೇಟಿದ್ದಾಗ ಈ ತರದ ಪಾತ್ರದಲ್ಲಿ ಕಾಣಿಸ್ಕೊಳ್ಳೋಕೆ ಹಿಂದೇಟ್ ಹಾಕ್ತಾರೆ. ಸೊ ಅವ್ರು ಹಿಂದೇಟ್ ಹಾಕಿಲ್ಲ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಯಾಕಂದ್ರೆ ಸೆಕೆಂಡ್ ಹಾಫ್ ಎಲ್ಲ ಅನು ಅಕ್ಕ ಮತ್ತೆ ರಮೇಶ್ ಸರೇ ಕ್ಯಾರಿ ಮಾಡ್ಕೊಂಡು ಹೋಗೋ ಸಿನಿಮಾನ. ಎಮೋಷ್ನಲ್ ಇರ್ಬೋದು, ಆ ವಿಲನ್ ಇದಿರ್ಬೋದು. ಸೊ ಇನ್ನೂ ತುಂಬಾ ಜನ ಸಿನಿಮಾ ನೋಡಿಲ್ಲ. ಸೊ ಈಗಲೇ ನಾನು ಅದ್ರ ಬಗ್ಗೆ ತೀರಾ ಹೇಳೋದು ಬೇಡ, ಸಿನಿಮಾ ಬಂದು ಸಿನಿಮಾ ನೋಡ್ಬಿಟ್ಟು ಅವರ ರೆಸ್ಪಾನ್ಸ್ ಹೇಳಲಿ.
ನೀವು ಪರ್ಸ್ನಲಿ ಹಾರರ್ ಸಿನಿಮಾಗಳನ್ನ ತುಂಬಾ ಇಷ್ಟಪಡ್ತೀರಾ? ಈ ಅತಿಮಾನುಷ ಶಕ್ತಿಗಳ ಬಗ್ಗೆ ಪರ್ಸ್ನಲಿ ಏನ್ ಹೇಳ್ತೀರಾ?
ನನಗೆ ಆ ಥರ ಅನುಭವಗಳು ಬಹಳ ನಡೆದಿದೆ. ಸೊ ಅದ್ರ ಬಗ್ಗೆ ನಾನು ಎಷ್ಟು ಪಾಸಿಟಿವ್ ಎನರ್ಜಿ ಇದೆ ಅಂತ ನಂಬ್ತೀನಿ, ಅಷ್ಟೇ ನೆಗೆಟಿವ್ ಎನರ್ಜಿ ಕೂಡ ಇದೆ ಅಂತ ನಾನು ನಂಬ್ತೀನಿ. ಸೊ ನನಗೆ ಆ ರೀತಿ ಅನುಭವ ಕೂಡ ಆಗಿದೆ ಲೈಫಲ್ಲಿ.